ಔಜ್ ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹ್ಮಾನಿರ್ ರಹೀಮ್. ಶಾಬಾನ್ ತಿಂಗಳ ಕೊನೆಯ ಭಾಗದಲ್ಲಿ ನಾವಿದ್ದೇವೆ. ಶಾಬಾನ್ ತಿಂಗಳಲ್ಲಿಯೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ರಂಜಾನ್ ತಿಂಗಳ ಸಿದ್ಧತೆ ನಡೆಸುತ್ತಿದ್ದರು. ಒಮ್ಮೆ ರಂಜಾನ್ ತಿಂಗಳ ಸಮೃದ್ಧಿಯ ಕುರಿತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ಜನರೇ, ಒಂದು ಮಹಾನ್ ಮತ್ತು ಪಾವನ ತಿಂಗಳು ನಿಮ್ಮ ಮೇಲೆ ಆವರಿಸಲಿದೆ. ಈ ತಿಂಗಳಲ್ಲಿ ಸಾವಿರ ತಿಂಗಳುಗಳಿಗಿಂತಲೂ ಶ್ರೇಷ್ಠವಾದ ಒಂದು ರಾತ್ರಿ ಇದೆ. ಈ ತಿಂಗಳಲ್ಲಿ ಉಪವಾಸ ವ್ರತವನ್ನು ಕಡ್ಡಾಯಗೊಳಿಸಲಾಗಿದೆ. ರಾತ್ರಿಯ ನಮಾಜನ್ನು ಐಚ್ಛಿಕಗೊಳಿಸಲಾಗಿದೆ. ಈ ತಿಂಗಳಲ್ಲಿ ನಮ್ಮ ಇಚ್ಛೆಯಿಂದ ಒಂದು ಪುಣ್ಯಕರ್ಮ ಮಾಡಿದರೆ ಅದಕ್ಕೆ ಇತರ ತಿಂಗಳುಗಳಲ್ಲಿ ಮಾಡಿದ ಕಡ್ಡಾಯ ಕರ್ಮದ ಪ್ರತಿಫಲ ಸಿಗುವುದು. ಈ ತಿಂಗಳಲ್ಲಿ ಒಂದು ಕಡ್ಡಾಯ ಕರ್ಮ ಮಾಡಿದರೆ ಇತರ ದಿನಗಳಲ್ಲಿ ಮಾಡಿದ ಎಪ್ಪತ್ತು ಕಡ್ಡಾಯ ಕರ್ಮಗಳ ಪುಣ್ಯ ಸಿಗುವುದು. ಮೊದಲನೇದಾಗಿ, ನಾವು ಕಳೆದ ರಂಜಾನ್ ತಿಂಗಳಿನಿಂದ ಹಿಡಿದು ಈ ರಂಜಾನ್ ತಿಂಗಳವರೆಗೆ ತಿಳಿದು ತಿಳಿಯದೆಯೋ ಮಾಡಿದ ತಪ್ಪುಗಳಿಗಾಗಿ ಅಲ್ಲಾಹನ ಬಳಿ ತೌಬಾ ಮಾಡಬೇಕು. ಮುಂದೆ ನಾನು ಸತ್ಕರ್ಮಗಳನ್ನೇ ಮಾಡುತ್ತೇನೆ, ಒಳ್ಳೆಯ ಕರ್ಮಗಳನ್ನು ಮಾಡುತ್ತೇನೆ ಎಂಬ ಉದ್ದೇಶದಿಂದ ಮಾಡುವ ತೌಬಾವೇ ನಿಜವಾದ ತೌಬಾ ಆಗಿದೆ, ಪಶ್ಚಾತ್ತಾಪವಾಗಿದೆ. ಎರಡನೇದಾಗಿ, ಜನರಲ್ಲಿ ನಾವು ಯಾರನ್ನಾದರೂ ಮನಸ್ಸನ್ನು ನೋಯಿಸಿದ್ದರೆ, ಸಂಬಂಧ ಮುರಿದಿದ್ದರೆ, ಬೈದಿದ್ದರೆ, ಸಾಲ ಬಾಕಿ ಇದ್ದರೆ ನಮ್ಮಿಂದ ಸಾಧ್ಯವಾಗುವುದಾದರೆ ಅದನ್ನು ನಿವಾರಿಸಬೇಕು. ಏಕೆಂದರೆ ಜನರಿಗೆ ನಾವು ತೊಂದರೆ ಕೊಟ್ಟಿದ್ದರೆ ನಾವು ಎಷ್ಟೇ ಉಪವಾಸ ಉಪವಾಸ ವ್ರತ ಆಚರಿಸಿದರೂ, ದಾನ ಧರ್ಮಗಳನ್ನು ಮಾಡಿದರೂ ಪರಲೋಕದಲ್ಲಿ ಯಶಸ್ವಿಯಾಗಲಾರೆವು. ಮೂರನೇದಾಗಿ, ನಮ್ಮ ಮತ್ತು ಮನೆ ಮಂದಿಯ ಆರೋಗ್ಯಕ್ಕಾಗಿ ಪ್ರಾರ್ಥಿಸಬೇಕು. ಆರೋಗ್ಯ ಚೆನ್ನಾಗಿಲ್ಲದಿದ್ದರೆ ನಮ್ಮ ಉಪವಾಸ ವ್ರತ ಆಚರಿಸಲು ಸ ಕಷ್ಟವಾಗಬಹುದು. ನಾವು ಹಾಕಿದ ಪ್ಲ್ಯಾನ್ ಯಶಸ್ವಿಯಾಗಲಾರದು. ನಾಲ್ಕನೇದಾಗಿ, ಉಪವಾಸ ವ್ರತ ಬಾಕಿ ಇದ್ದರೆ ಅದನ್ನು ತೀರಿಸಬೇಕು, ಇಲ್ಲವೇ ಫಿದಿಯಾ ಕೊಡಬೇಕು. ಫಿದಿಯಾ ಲೆಕ್ಕ ಹಾಕಿಯೂ ಕೊಡಬಹುದು, ಹೆಚ್ಚು ಕೊಡಬಹುದು. ಐದನೇದಾಗಿ, ನಮ್ಮ ಆಂತರಿಕ ಶುಚಿತ್ವ ಮತ್ತು ಬಾಹ್ಯ ಶುಚಿತ್ವದ ಕಡೆಗೆ ಗಮನ ಹರಿಸಬೇಕು. ನಮ್ಮ ಮನೆ ಸುತ್ತಮುತ್ತಲ ಪರಿಸರ ಶುಚಿಯಾಗಿದೆಯೇ ಎಂಬುದನ್ನು ಖಾತ್ರಿಪಡಿಸಬೇಕು. ಹಾಗೆಯೇ ಹೃದಯವನ್ನು ಕೂಡ ಶುದ್ಧಗೊಳಿಸಬೇಕು. ಶುದ್ಧವಾದ ಹೃದಯ ಯಾವುದೆಂದರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ದೇವ ಭಯವುಳ್ಳ, ಮಾಲಿನ್ಯಗಳಿಂದ ಮುಕ್ತವಾದ, ಪಾಪಕೃತ್ಯ, ಕೆಟ್ಟ ಚಿಂತನೆ, ಯಾರೊಂದಿಗಾದರೂ ದ್ವೇಷ, ಅಸೂಯೆ ಇಲ್ಲದ ಹೃದಯವೇ ಪರಿಶುದ್ಧ ಹೃದಯವಾಗಿದೆ. ಆರನೇದಾಗಿ, ಬೇಸಿಗೆಯಲ್ಲಿ ಉಪವಾಸ ವ್ರತ ಆಚರಿಸಬೇಕು ಎನ್ನುತ್ತಾ ಮೊದಲೇ ಧೈರ್ಯ ಕಳೆದುಕೊಳ್ಳಬಾರದು. ಕಳೆದ ರಂಜಾನನ್ನು ಅಲ್ಲಾಹನು ಸುಲಭಗೊಳಿಸಿದಂತೆ ಈ ರಮಜಾನ್ ಕೂಡ ಸುಲಭವಾಗಿ ಕಳೆಯಲು ಅಲ್ಲಾಹನು ನೆರವಾಗುವನು ಎಂಬ ನಿರೀಕ್ಷೆಯೊಂದಿಗೆ ಸಂತೋಷದಿಂದ ಈ ರಮಜಾನ್ ತಿಂಗಳನ್ನು ನಾವು ಸ್ವಾಗತಿಸಬೇಕು. ಈ ತಿಂಗಳಲ್ಲಿ ಸಿಗುವ ಗುಣ ತಕ್ವ, ದೇವಭಯವಾಗಿದೆ. ಇದರ ಅರ್ಥ ನಾವು ತಿಳಿದಿರಬೇಕು. ತಕ್ವ ಎಂದರೆ ಜಾಗ್ರತೆ ವಹಿಸುವುದು. ತಕ್ವ ಎಂದರೆ ಅಲ್ಲಾಹನು ಹರಾಮ್ಗೊಳಿಸಿದ ಕಾರ್ಯಗಳಿಂದ ದೂರವಿರುವುದು. ರಂಜಾನ್ ಮುಗಿದ ಬಳಿಕ ತಿನ್ನುವಾಗ, ಕುಡಿಯುವಾಗ ಏನೋ ತಪ್ಪು ಮಾಡಿದ ಅನುಭವ ಆಗುತ್ತದೆ. ಕಾರಣ, ಒಂದು ತಿಂಗಳ ಕಾಲ ಅಲ್ಲಾಹನು ನೋಡುತ್ತಿದ್ದಾನೆಂಬ ಪ್ರಜ್ಞೆಯಿಂದ ನಾವು ರಮಜಾನ್ ತಿಂಗಳನ್ನು ಕಳೆದಿದ್ದೆವು. ಅದು ಅಭ್ಯಾಸವಾಗಿ ನಂತರದ ದಿನಗಳಲ್ಲಿ ಪ್ರಕಟವಾಗುತ್ತದೆ. ಆದ್ದರಿಂದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಗಳಿಗೆ ಮದ್ಯಪಾನ, ವ್ಯಭಿಚಾರ, ಸುಳ್ಳು, ಮಹಾಪಾಪಗಳನ್ನು ಬಿಟ್ಟು ಬಿಡಲು ಸಾಧ್ಯವಾಯಿತು. ಈ ತಿಂಗಳಲ್ಲಿ ಕುರಾನ್ ನೊಂದಿಗೆ ನಮ್ಮ ಸಂಬಂಧ ಗಾಢವಾಗಿರಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಂದ ನಾವು ಹತ್ತು ವಚನಗಳನ್ನು ಕಲಿತರೆ ಅದರಲ್ಲಿ ನಾವು ಮಾಡಬೇಕಾದ ಕೆಲಸ ಏನು ಎಂಬುದನ್ನು ಅರ್ಥ ಮಾಡದೆ ಮುಂದಿನ ಹತ್ತು ವಚನಗಳನ್ನು ಕಲಿಯುತ್ತಿರಲಿಲ್ಲ ಎಂದು ಅಬ್ದುಲ್ಲಾ ಬಿನ್ ಮಸೂದ್ ರಲಿಯಲ್ಲಾಹು ಹೇಳ ಹೇಳುತ್ತಾರೆ. ಅಲ್ ಬಕರ, ಆಲೆ ಇಮ್ರಾನ್ ಸೂರಾವನ್ನು ಅರ್ಥಸಹಿತ ವ್ಯಾಖ್ಯಾನ ಸಹಿತ ಓದಬೇಕು. ಏಕೆಂದರೆ ಈ ಎರಡು ಅಧ್ಯಾಯಗಳನ್ನು ಮಿನುಗುವ ನಕ್ಷತ್ರ ಎನ್ನಲಾಗಿದೆ. ಮನೆಗಳಿಗೆ ಪ್ರಕಾಶ ಸಿಗುತ್ತದೆ, ಮಾತ್ರವಲ್ಲ ಪಿಶಾಚಿಯು ಬರುವುದಿಲ್ಲ. ಒಂದು ವೇಳೆ ಪಿಶಾಚಿ ಮನೆಯಲ್ಲಿದ್ದರೂ ಕೂಡ ಪಿಶಾಚಿಯು ಹೊರಗೆ ಹೋಗುತ್ತದೆ. ಸೂರಾ ಯಾಸೀನ್ ಅಧ್ಯಾಯವನ್ನು ಅಧ್ಯಯನ ಮಾಡದಿದ್ದರೆ ನಾವು ಜಡ ಶರೀರದಂತೆ ಆಗುತ್ತೇವೆ. ಯಾಕೆಂದರೆ ಯಾಸೀನ್ ಕುರಾನಿನ ಹೃದಯವಾಗಿದೆ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದ್ದಾರೆ. ಹೃದಯವೇ ಇಲ್ಲದಿದ್ದರೆ ಏನಾಗಬಹುದು? ಆದ್ದರಿಂದ ಯಾಸೀನನ್ನು ಚಿಂತನ ಮಂಥನ ಮಾಡಿ ಓದಬೇಕು. ನಮ್ಮ ಜೀವನವು ಸಕ್ರಿಯವಾಗಿರಲು ಇದು ಸುಲಭವಾಗುತ್ತದೆ. ಈ ತಿಂಗಳಲ್ಲಿ ಬರುವ ರಾತ್ರಿಯನ್ನು ಯಾವ ಕಾರಣಕ್ಕೂ ತಪ್ಪದಂತೆ ಜಾಗ್ರತೆ ವಹಿಸಬೇಕು. ಖಿಯಾಮತ್ ದಿನದಂದು ಅಲ್ಲಾಹನು ಕೇಳುತ್ತಾನೆ, ರಾತ್ರಿ ಹೊತ್ತು ಹಾಸಿಗೆಯಿಂದ ಎದ್ದು ನಮಾಜ್ ಮಾಡ ಮಾಡ ಮಾಡಿದವರು ಯಾರಿದ್ದಾರೆ? ಒಂದು ಗುಂಪು ಜನರು ಮುಂದೆ ಬರುವರು, ಅವರು ವಿಚಾರಣೆ ಇಲ್ಲದೆ ಸ್ವರ್ಗ ಪ್ರವೇಶಿಸುವರು. ಅವರೇ ರಾತ್ರಿ ಎದ್ದು ನಮಾಜ್ ಮಾಡಿದವರಾಗಿರುವರು. ಆ ಬಳಿಕ ಇತರರ ವಿಚಾರಣೆ ನಡೆಯುವಂತೆ ಅಲ್ಲಾಹನು ಆದೇಶಿಸುವನು ಎಂದು ಹದೀಸಿನಲ್ಲಿದೆ. ಹಾಗೆಯೇ ಜನರ ಸಂಕಷ್ಟ ನಿವಾರಣೆಗಾಗಿ ಪ್ರಯತ್ನಿಸುವುದನ್ನು ಬಿಟ್ಟು ಬಿಡಬಾರದು. ಇತಿಕಾಫ್ನಲ್ಲಿದ್ದರೂ ಜನರ ಸಂಕಷ್ಟ ನಿವಾರಣೆಗಾಗಿ ಪ್ರಯತ್ನಿಸಿದರೆ ತಾಯಿಯ ಉದರದಿಂದ ಹೊಟ್ಟೆಯಿಂದ ಹೊರಬಂದ ಮಗು ಪಾಪರಹಿತವಾಗಿರುವಂತೆಯೇ ಪರಿಶುದ್ಧವಾಗಿರುವರು. ಆ ಮಾರ್ಗದಲ್ಲಿ ಆತನು ಮರಣ ಹೊಂದಿದರೆ, ಜನರ ಸಂಕಷ್ಟ ನಿವಾರಣೆ ಮಾಡುತ್ತಾ ಮರಣ ಹೊಂದಿದರೆ ವಿಚಾರಣೆಯಿಲ್ಲದೆ ಸ್ವರ್ಗಕ್ಕೆ ಹೋಗುವನು ಎಂದು ಹದೀಸಿನಲ್ಲಿದೆ. ತಹಜ್ಜುದ್ ನಮಾಜ್ ಮತ್ತು ಜನರಿಗೆ ಸಹಾಯ ಮಾಡುವವರು ಜನರಿಗೆ ಸಹಾಯ ಮಾಡುವವರು ವಿಚಾರಣೆಯಿಲ್ಲದೆ ನೇರವಾಗಿ ಸ್ವರ್ಗಕ್ಕೆ ಹೋಗುವವರು ಎಂಬುದು ಹದೀಸಿನಲ್ಲಿ ಕಾಣಬಹುದು. ರಮಜಾನಿನ ಕೊನೆಯ ರಾತ್ರಿಯಲ್ಲಿ ಪ್ರಾರ್ಥಿಸಲು ನಾವು ಮರೆಯಬಾರದು. ಯಾಕೆಂದರೆ ಉಪವಾಸಿಗನ ಪ್ರಾರ್ಥನೆ ತಿರಸ್ಕರಿಸಲ್ಪಡುವುದಿಲ್ಲ, ಸ್ವೀಕರಿಸಲ್ಪಡುತ್ತದೆ ಎಂದು ಹದೀಸಿನಲ್ಲಿದೆ. ಇಬ್ರಾಹಿಂ ಅಲೈಹಿಸ್ಸಲಾಮರ ಪ್ರಾರ್ಥನೆಯಂತೆ ನಮಗೂ ನಮ್ಮ ಸಂತಾನ ಪರಂಪರೆಗೂ ಅಲ್ಲಾಹನ ಇಬಾದತ್ ಮಾಡಲು ಸಾಧ್ಯವಾಗುವಂತಹ ವಾತಾವರಣಕ್ಕಾಗಿಯೂ ನಮ್ಮ ಮನೆ, ಕುಟುಂಬ, ಸಮಾಜ, ದೇಶದಲ್ಲಿ ಶಾಂತಿ ನೆಮ್ಮದಿಯ ಜೀವನಕ್ಕಾಗಿಯೂ ಪ್ರಾರ್ಥಿಸಬೇಕು. ಫಿರೌನನ ಕಾಲದಲ್ಲಿ ಮುಸ್ಲಿಮರ ಜೀವನ ಮುಸ್ಲಿಮರು ಜೀವನವೇ ಬೇಡ ಎಂಬಷ್ಟು ಕಷ್ಟ ಅನುಭವಿಸುತ್ತಿದ್ದರೆಂಬುದು ಅಧ್ಯಯನದಿಂದ ತಿಳಿದು ಬರುತ್ತದೆ. ಹಾಗಾಗದಿರಲಿ. ಮುಸ್ಲಿಂ ಸಮುದಾಯ ಅಂದರೆ ನಮಗೆ ಅಲ್ಲಾಹನು ನಮ್ಮ ಜೀವನವನ್ನು ಸುಲಭಗೊಳಿಸಲಿ, ನಮಗೂ ನಮ್ಮ ಮಕ್ಕಳಿಗೂ ಜೀವನವನ್ನು ಸುಲಭಗೊಳಿಸಲಿ. ರಂಜಾನ್ ತಿಂಗಳು ಮುಗಿಯುವಾಗ ನಾವು ಜನರ ಸೇವೆ ಮಾಡುವವರಾಗಿ ಮಾರ್ಪಡಬೇಕು. ಉತ್ತಮ ಜಾತಿಯ ಮರದಂತೆ ಜಾತಿ ಧರ್ಮ ನೋಡದೆ ಪ್ರತಿಯೊಬ್ಬ ಮುಸಲ್ಮಾನ ಉಪಕಾರಿಯಾದರೆ ಸಮಾಜಕ್ಕೆ ಹೇಗಾಗಬಹುದು? ಬಡತನವಿಲ್ಲದ ಒಂದು ಸಮಾಜ ಅಸ್ತಿತ್ವಕ್ಕೆ ಬರಬಹುದು.
ಇತರರ ನಿಷ್ಕಳಂಕತೆಯ ಬಗ್ಗೆ ನಾವು ಯಾವತ್ತೂ ಸಂಶಯ ಪಡಬಾರದು. ಒಳಿತು ಮತ್ತು ಕೆಡುಕಿಗೆ ಬೀಳುವ ಸಮಾನವಾದ ಅವಕಾಶ ಇರುವ ಸಮಾಜದಲ್ಲಿ ನಾವಿದ್ದೇವೆ. ಅಲ್ಲಾಹನು ಹಾಕಿದ ಬಾರ್ಡರ್ ಹರಾಮ್ ವಿಷಯ. ನಾವು ಏನೂ ಆಗುವುದಿಲ್ಲ ಎಂಬ ಭ್ರಮೆಯಲ್ಲಿ ಇರಬಾರದು. ಯಾರ ಅಂತ್ಯ ಹೇಗಾಗುತ್ತದೆ ಎಂದು ಯಾರಿಗೂ ತಿಳಿದಿಲ್ಲ. ಸತ್ಕರ್ಮ ಮಾಡಿದ ವ್ಯಕ್ತಿ ಕೆಡುಕಿಗೆ ಬೀಳಬಹುದು, ಕೆಡುಕು ಮಾಡಿದ ವ್ಯಕ್ತಿ ಪಶ್ಚಾತ್ತಾಪಪಟ್ಟು ಸ್ವರ್ಗಕ್ಕೂ ಹೋಗಬಹುದು. ಆದ್ದರಿಂದ ಯಾರ ನಿಷ್ಕಳಂಕತೆ ಬಗ್ಗೆಯೂ ನಾವು ಅವರು ಸ್ವರ್ಗಕ್ಕೆ ಅವರು ನರಕಕ್ಕೆ ಎಂಬಂತಹ ಸಂಶಯ ನಾವು ಪಡಬಾರದು. ಅಲ್ಲಾಹನು ಅನುಗ್ರಹಿಸಲಿ. ಆಮೀನ್ ಬಿರಹ್ಮತಿಕ ಯಾ ಅರ್ಹಮರ್ ರಾಹಿಮೀನ್.